ಆ ಶ್ಯಾಮಾನಂದ ಶ್ಯಾಮ ಶ್ಯಾಮಾನಂದ ಶ್ಯಾಮಾನಂದ. ಎಲ್ಲಿರುವೆ ಶ್ಯಾಮಾನಂದ, ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗೆ ಭೋರ್ಗರೆವದು ಬಳಗ, ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ.
ಎಲ್ಲಿರುವೆ ಶ್ಯಾಮಾನಂದ, ಬೇಗ ಇಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮಾನಂದ, ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಬೋರಗೈವದು ಬಳಗ. ಬರದಿರಲು ಜಗದೊಳಗ ಬೋರಗೈವದು ಬಳಗ.
ಭಾವವೆಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಭಾವವೆಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ. ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ. ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ. ಎಲ್ಲಿರುವೆ ನೀ, ಎಲ್ಲಿರುವೆ, ಎಲ್ಲಿರುವೆ ಶ್ಯಾಮನಂದ, ಬೇಗ ಇಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮನಂದ, ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ, ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ.
ಭಕ್ತಿ ಎಂಬ
ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಭಾವ ಎಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ, ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ, ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಬರದಿರಲು ಜಗದೊಳಗ ಬೋರ್ಗೈವದು ಬಳಗ, ಬರದಿರಲು ಜಗದೊಳಗ ಬೋರ್ಗೈವದು ಬಳಗ.
ದೇಹವೆಂಬ ದೇಗುಲದೊಳಗ ಜೀವವೆಂಬ ಲಿಂಗದೊಳಗ, ದೇಹವೆಂಬ ದೇಗುಲದೊಳಗ ಜೀವವೆಂಬ ಲಿಂಗದೊಳಗ, ಉದ್ಭವಿಸಿ ಉದ್ಧರಿಸಲು ಶ್ಯಾಮನಂದನೆ ಬಾರೋ. ಉದ್ಭವಿಸಿ ಉದ್ಧರಿಸಲು ಶ್ಯಾಮನಂದನೆ ಬಾರೋ. ಉದ್ಭವಿಸಿ ಉದ್ಧರಿಸಲು ಶ್ಯಾಮನಂದನೆ ಬಾರೋ. ಎಲ್ಲಿರುವೆ ನೀ, ಎಲ್ಲಿರುವೆ, ಎಲ್ಲಿರುವೆ ಶ್ಯಾಮನಂದ ಬೇಗ ಎಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮನಂದ ಬೇಗ ಎಲ್ಲಿಗೆ ಬಾ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ, ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ.
ಭಾವ ಎಂಬ
ಮಂದಿರದೊಳಗ ಭಕ್ತಿ ಎಂಬ ಮಂದಿರದೊಳಗ, ಭಾವ ಎಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಶಕ್ತಿವಂತ ಸದ್ಗುರುನಾಥ ಶ್ಯಾಮಾನಂದನೆ ಬಾರೋ, ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ, ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಬರದಿರಲು ಜಗದೊಳಗ ಬೋರ್ಗೈವದು ಬಳಗ, ಬರದಿರಲು ಜಗದೊಳಗ ಬೋರ್ಗೈವ.
ಹುಟ್ಟಿ ಬಾ ಸೃಷ್ಟಿ ಒಳಗ ಗುರು ಕಟ್ಟಿದ ತೊಟ್ಟಿಲದೊಳಗ,
ಹುಟ್ಟಿ ಬಾ ಸೃಷ್ಟಿ ಒಳಗ ಗುರು ಕಟ್ಟಿದ ತೊಟ್ಟಿಲದೊಳಗ,
ಹುಟ್ಟಿ ಬಾ ಸೃಷ್ಟಿ ಒಳಗ ಗುರು ಕಟ್ಟಿದ ತೊಟ್ಟಿಲದೊಳಗ, ಗಟ್ಟಿ ಗುರು ಅತ್ಯನಂದನ ಮುಕ್ತಿಗೊಳಿಸಲು ಬಾರೋ.
ಗುರು ಅತ್ಯನಂದನ ಮುಟ್ಟಿ ಭಜಿಸಲು ಬಾರೋ.
ಗಟ್ಟಿ ಗುರು ಅತ್ಯಾನಂದನ ಮುಕ್ತಿಗೊಳಿಸಲು ಬಾರೋ. ಗಟ್ಟಿ ಗುರು ಅತ್ಯಾನಂದನ ಮುಕ್ತಿಗೊಳಿಸಲು ಬಾರೋ. ಎಲ್ಲಿರುವೆ ನೀ, ಎಲ್ಲಿರುವೆ, ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ.
ಭಾವ ಎಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಭಾವ ಎಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಶಕ್ತಿವಂತ ಸದ್ಗುರುನಾಥ ಶ್ಯಾಮಾನಂದನೇ ಬಾರೋ. ಶಕ್ತಿವಂತ ಸದ್ಗುರುನಾಥ
ಶ್ಯಾಮಾನಂದನೇ ಬಾರೋ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಬರದಿರಲು ಜಗದೊಳಗ ಬೋರ್ಗೈವದು ಬಳಗ. ಬರದಿರಲು ಜಗದೊಳಗ ಬೋರ್ಗೈವರು ಬಳಗ.
ಶ್ರೇಷ್ಠಾದ ಗೋಕಕದೊಳಗ ಮಠ ಮಾಡಿದ ಹೊಳ್ಳಿ ದಂಡಿ ಮ್ಯಾಗ.
ಶ್ರೇಷ್ಠಾದ ಗೋಕಾಕದೊಳಗ ಮಠ ಮಾಡಿದಿ ಒಳಿದಂಡಿ ಮ್ಯಾಲ.
ಶ್ರೇಷ್ಠಾದ ಗೋಕಕದೊಳಗ ಮಠ ಮಾಡಿದಿ ಹೊಳ್ಳಿ ದಂಡಿ ಮ್ಯಾಗ. ಗಟ್ಟಿ ಗುರು ಅತ್ಯಾನಂದನ ಮುಕ್ತಿಗೊಳಿಸಲು ಬಾರೋ.
ಗಟ್ಟಿ ಗುರು ಅತ್ಯಾನಂದನ ಮುಕ್ತಿಗೊಳಿಸಲು ಬಾರೋ.
ಗಟ್ಟಿ ಗುರು ಸಿದ್ಧಾರೂಢನ ಮುಟ್ಟಿ ಭಜಿಸಲು ಬಾರೋ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ. ಬರದಿರಲು ಜಗದೊಳಗ ಭೋರ್ಗರೆವದು ಬಳಗ.
ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಎಲ್ಲಿಗೆ ಬಾ. ಬರದಿರಲು ಜಗದೊಳಗ ಬೋರ್ಗೈವದು ಬಳಗ. ಬರದಿರಲು ಜಗದೊಳಗ ಬೋರ್ಗೈವರು ಬಳಗ.
ಭಾವವೆಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ. ಆ.
ಆ.
ಶ್ಯಾಮ ಶ್ಯಾಮಾನಂದ ಶ್ಯಾಮ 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 ಶ್ಯಾಮಾನಂದ. ಆ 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 ಭಾವವೆಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಭಾವವೆಂಬ ಬೈಲದೊಳಗ ಭಕ್ತಿ ಎಂಬ ಮಂದಿರದೊಳಗ, ಶಕ್ತಿವಂತ ಸದ್ಗುರುನಾಥ ಶ್ಯಾಮನಂದನೆ ಬಾರೋ, ಶಕ್ತಿವಂತ ಸದ್ಗುರುನಾಥ ಶ್ಯಾಮಾನಂದನೆ ಬಾರೋ, ಶಕ್ತಿವಂತ ಸದ್ಗುರುನಾಥ ಶ್ಯಾಮಾನಂದನೆ ಬಾರೋ. ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ, ಎಲ್ಲಿರುವೆ ಶ್ಯಾಮಾನಂದ ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಭೋರ್ಗರೆ ವಧು ಬಳಗ, ಬರದಿರಲು ಜಗದೊಳಗ, ಬರದಿರಲು ಜಗದೊಳಗ, ಬರದಿರಲು ಜಗದೊಳಗ ಭೋರ್ಗರೆ ಅದು.